ಸಂಸದ Pratap Simha ಗೆ ಈ ಬಾರಿ ಸಿಟ್ಟಿಂಗ್ MP ಆಗಿದ್ರು ಕೂಡ ಟಿಕೆಟ್ ಮಿಸ್ ಆಗುತ್ತೆ ಅನ್ನೋ ವಿಚಾರ ಯಾವಾಗ ಚರ್ಚೆಗೆ ಬಂತೋ, ಮುನ್ನೆಲೆಗೆ ಬಂತೋ, Pratap Simha ಅವರ ಬೆಂಬಲಿಗರು ಯಡಿಯೂರಪ್ಪ ಮತ್ತೆ ವಿಜಯೇಂದ್ರ ಅವರ ವಿರುದ್ಧ ಕಿಡಿಕಾರ್ತಾ ಇದ್ದಾರೆ. ಯದುವೀರ ಕೃಷ್ಣದತ್ತ ಒಡೆಯರ್ ಅವರಿಗೆ ಈ ಬಾರಿ Pratap Simha ಅವರು ಟಿಕೆಟ್ ಸಿಗುತ್ತೆ ಅನ್ನೋದು, Pratap Simha ಅವ್ರಿಗೆ ಮಿಸ್ ಆಗಿ ಇವ್ರಿಗೆ ಸಿಗುತ್ತೆ ಅನ್ನೋ ವಿಚಾರ ಯಾವಾಗ ಸುದ್ದಿ ಆಯ್ತು, Pratap Simha ಒಂದು ಭಾವುಕರಾಗಿ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಕಣ್ಣೀರ್ ಹಾಕಿದ್ರು, ನಂಗೆ ಟಿಕೆಟ್ ಸಿಗಲ್ಲ ಅನ್ನೋ ರೀತಿಯಲ್ಲೆಲ್ಲ ಮಾತಾಡಿದ್ರು. ಸಾಮಾಜಿಕ ಜಾಲತಾಣದಲ್ಲೂ ಕೂಡ ಈಗ ದೊಡ್ಡ ಮಟ್ಟದಲ್ಲಿ ಈಗ ಚರ್ಚೆ ಶುರುವಾಗಿದೆ. ಮತ್ತೆ ಯಡಿಯೂರಪ್ಪ BSY ಬಿಜೆಪಿಯ ರಾಜ್ಯಾಧ್ಯಕ್ಷ ಯಡಿಯೂರಪ್ಪ ಮತ್ತೆ BYV Vijayendra ಅವರ ವಿರುದ್ಧ ಈಗ ಆಕ್ರೋಶ ಮುಗಿಲೆದಿದೆ. ಯಡಿಯೂರಪ್ಪ ಮತ್ತೆ ವಿಜಯೇಂದ್ರ ವಿರುದ್ಧ Pratap Simha ಅವರ ಬೆಂಬಲಿಗರು ಕಿಡಿಕಾರ್ತಾ ಇದ್ದಾರೆ. ಕರ್ನಾಟಕದಲ್ಲಿ ಹೊಂದಾಣಿಕೆ ರಾಜಕೀಯ ನಡೀತಾ ಇದೆ, ಎಲ್ಲವೂ ತನಗೆ ತನ್ನ ಕುಟುಂಬಕ್ಕೆ ಬೇಕು ಅಂದ್ರೆ ಹೆಂಗೆ, ರಾಜ್ಯದಲ್ಲಿ ಬಿಜೆಪಿ ಹೇಗೆ ಬೆಳೆಯುತ್ತೆ ಸ್ವಾಮಿ, ಟ್ವೀಟ್ ಮಾಡಿ Pratap Simha ಅಭಿಮಾನಿಗಳು ಆಕ್ರೋಶವನ್ನು ಹೊರಹಾಕ್ತಾ ಇದ್ದಾರೆ. ನೋಡಿ, Pratap Simha ಅವರಿಗೆ ಟಿಕೆಟ್ ಮಿಸ್ ಆಗತ್ತೆ ಅನ್ನೋದಕ್ಕೆ ಈ ರೀತಿ ಆಕ್ರೋಶ ಇದೆ. ಯದುವೀರ ಕೃಷ್ಣದತ್ತ ಒಡೆಯರ್ ಅವರಿಗೆ ಯಾಕೆ ಟಿಕೆಟ್ ಕೊಡ್ತಿದ್ದಾರೆ ಅಂತ ಹೇಳಿದ್ರೆ, ಯದುವೀರ ಒಡೆಯರ್ ಅವರ ಧರ್ಮಪತ್ನಿ ರಿಷಿಕಾ ದೇವಿ ಅವರ ತಂದೆ ರಾಜಸ್ಥಾನದಲ್ಲಿ MP Vasundhara Raje ಅವರ ಸಂಬಂಧಿಕರು ಕೂಡ ಹೌದು. ಹೀಗಾಗಿ ಅವರು ಟಿಕೆಟ್ ಅನ್ನ ಪಡಿಬಹುದು ಅನ್ನುವ ಒಂದು ಲೆಕ್ಕಾಚಾರ ನಡೀತಾ ಇದೆ. ಇತ್ತ ಕಡೆಯಲ್ಲಿ Pratap Simha ಅವರ ಬೆಂಬಲಿಗರಂತೂ ಯಡಿಯೂರಪ್ಪ ಮತ್ತೆ ವಿಜಯೇಂದ್ರ ಮೇಲೆ ನಿಗಿ ನಿಗಿ ಕೆಂಡಾಗಿದ್ದಾರೆ. ಸಾಮಾಜಿಕ ಜಾಲತಾಣದಲ್ಲಿ ಟ್ವೀಟ್ ಮಾಡೋ ಮೂಲಕ ನಮ್ಮ ಕುಟುಂಬಕ್ಕೆ ಎಲ್ಲವೂ ನಮಗೆ ಎಲ್ಲವೂ ಅಂತ ಹೇಳಿದ್ರೆ ಹೇಗೆ ಅಂತೇಳಿ ಪ್ರಶ್ನೆ ಮಾಡ್ತಾ ಇದ್ದಾರೆ.